ಚಾಮರಾಜನಗರ ಕ್ಷೇತ್ರ ಅಂದಾಗ ಕಾಂಗ್ರೆಸ್ನ ಭದ್ರಕೋಟೆ ಇದು. ಅಂಥ ಭದ್ರಕೋಟೆಯಲ್ಲಿ ಕಳೆದ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಕಮಲ ಇಲ್ಲಿ ಅರಳಿತ್ತು ಅಂತಾನೆ ಹೇಳಬಹುದು. ಕಾಂಗ್ರೆಸ್ನಿಂದ ಬಂದಂತಹ ಶ್ರೀನಿವಾಸ್ ಪ್ರಸಾದ್ ಕಮಲವನ್ನ ಅಲ್ಲಿ ಅರಳಿಸಿದ್ರು. ಆದರೆ ಇದೇ ಸಂಸದರು ಮುಂದುವರಿಬೇಕು ಅನ್ನೋದಾದ್ರೆ ಎರಡು ಇಲ್ಲಿ ಮೇಜರ್ ಕೆಲಸವನ್ನ ಮಾಡುತ್ತೆ. ಒಂದು, ಟಿಕೆಟ್ ಲಭ್ಯ ಆಗಬೇಕು. ಎರಡನೇದು, ಸಿಕ್ಕಂತಹ 5 ವರ್ಷದ ಅವಧಿಯಲ್ಲಿ ಅವ್ರು ಏನು ಸಾಧನೆ ಮಾಡಿದ್ದಾರೆ, ಇದೆರಡೂ ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಹಾಲಿ ಸಂಸದರ ಸಾಧನೆ ಏನು, ಬನ್ನಿ ನೋಡೋಣ. ನೋಡಿ, ಸಂಸದರ ಸಾಧನೆ ಕುರಿತಂತೆ ಒಂದಷ್ಟು ಮಾಹಿತಿ ಇದೆ. 17.8 ಕೋಟಿ ರೂಪಾಯಿ ಅನುದಾನ ತಂದು ಅಭಿವೃದ್ಧಿ ಕೆಲಸವನ್ನ ಮಾಡಿರುವುದು ಈ ಸಂಸದರ ಸಾಧನೆ ಅಂತ ಕರೀಬಹುದು. ಶಾಲಾ ಮಕ್ಕಳಿಗೆ ಸಂವಿಧಾನ ಓದುವಂತಹ ಪುಸ್ತಕದ ವಿತರಣೆ ಮಾಡಿದ್ದಾರೆ. ಅಂದ್ರೆ ಸಂವಿಧಾನದ ಜ್ಞಾನ ಅನ್ನೋದು ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲೇ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿತರಣೆ ಮಾಡಿದ್ದು, which is plus. ಇನ್ನು 5 ವರ್ಷದಲ್ಲಿ ವಿವಿಧ 68 ರಸ್ತೆಗಳ ಅಭಿವೃದ್ಧಿ ಕಾರ್ಯ ಮಾಡಿರೋದು ಕೂಡ ಸಂಸದರ ಸಾಧನೆ ಅಂತ ಹೇಳಬಹುದು. ಇನ್ನು ವಿಶೇಷ ಚೇತನರಿದ್ದಾರೆ, ಅವರಿಗೆ ಆಧುನಿಕ ಸಾಧನ ಸಲಕರಣೆ ವಿತರಣೆ ಮಾಡಿರುವುದು ಕೂಡ ಸಂಸದರ ಸಾಧನೆಯ ಪಟ್ಟಿಯಲ್ಲಿ ಬರುತ್ತೆ. ಚಾಮರಾಜನಗರ ರೈಲ್ವೆ ನಿಲ್ದಾಣ ಅಭಿವೃದ್ಧಿಪಡಿಸಿರುವುದು ಕೂಡ ಸದ್ಯ ಹಾಲಿ ಸಂಸದರ ಸಾಧನೆಯ ಪಟ್ಟಿಯಲ್ಲಿ ಇರುವಂತಹ ಪ್ರಮುಖ ಅಂಶಗಳು. ಬಹಳ ಮುಖ್ಯವಾಗಿ ಸಂಸದರ ಸಾಧನೆ ಅಂತ ನಾವಿಲ್ಲೇನು ಪರಿಗಣಿಸಬೇಕಾಗತ್ತೆ ಅಂತ ಹೇಳಿದ್ರೆ, 5 ವರ್ಷದಲ್ಲಿ ಈ ಸಂಸದ ತನ್ನ ಕ್ಷೇತ್ರಕ್ಕೆ ಏನು ಮಾಡಿದ್ದಾನೆ, ಈತನಿಗೊಂದು ಪಕ್ಷ ಟಿಕೆಟ್ ಸಿಕ್ಕಿತ್ತು ಅನ್ನೋದರಾದ್ರೆ ನಾನು ಆತನನ್ನ ಸಂಸದ ಅಂತ ಪರಿಗಣನೆಗೆ ತೆಗೆದುಕೊಳ್ಬೇಕಾ ಬೇಡವಾ ಅಂತ ಮತದಾರ ಪ್ರಭು ಯೋಚನೆ ಮಾಡ್ತಾನೆ. ಹಾಗಾಗಿ ಶ್ರೀನಿವಾಸ್ ಪ್ರಸಾದ್ ಅಂತ ಸಂದರ್ಭದಲ್ಲಿ ಈ ಸಾಧನೆಗಳನ್ನ ಜನ ಯಾವ ರೀತಿ ಪರಿಗಣಿಸ್ತಾರೆ ಕಾದು ನೋಡಬೇಕು. ಈ ಕ್ಷೇತ್ರದ ಮತ್ತೊಂದು ಸ್ಪೆಷಾಲಿಟಿಯನ್ನ ಡೆಫಿನೆಟ್ಲಿ ಹೇಳಲೇಬೇಕು. ನೋಡಿ, ಕಾಂಗ್ರೆಸ್ ಬಿಜೆಪಿ ಅಂದಾಗ ಪ್ರಬಲ ಪೈಪೋಟಿ ಇದ್ದೇ ಇದೆ. ಜೆಡಿಎಸ್ಗೂ ಕೂಡ ತನ್ನದೇ ಆದಂತಹ ಪೈಪೋಟಿಯನ್ನ ಇಲ್ಲಿ ಮಾಡತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದ್ರೆ ಒಕ್ಕಲಿಗ ಮತಗಳಿದ್ದಾವೆ. ಹಾಗಾಗಿ ಜೆಡಿಎಸ್ ಕೂಡ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡಿರೋದ್ರಿಂದಾಗಿ ಕಾಂಗ್ರೆಸ್ನ ಜೊತೆಗೆ ಬಿಜೆಪಿ ಮತ್ತು ಜೆಡಿಎಸ್ ಪ್ರಬಲ ಪೈಪೋಟಿಯನ್ನು ಕೊಡೋದ್ರಲ್ಲಿ ಆಶ್ಚರ್ಯ ಇಲ್ಲ ಅಂತ ಒಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಇದೆ, ಬನ್ನಿ ನೋಡೋಣ.
ಇನ್ನು ಸಂಸದ ವಿ ಶ್ರೀನಿವಾಸ ಪ್ರಸಾದ್ ಹಾಗೂ ಬಿಜೆಪಿ ಜೆಡಿಎಸ್ನ ಪ್ಲಸ್ ಪಾಯಿಂಟ್ಗಳನ್ನು ಗಮನಿಸುವುದಾದರೆ, ಚಾಮರಾಜನಗರದಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಹೇಳಿ ಕೇಳಿ ಮೋದಿ ಅಲೆಯು ಕೂಡ ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ಇನ್ನು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಯಾದ ಬಳಿಕ ಯುವ ಪೀಳಿಗೆ ಬಿಜೆಪಿಯತ್ತ ಹೆಚ್ಚು ವಾಲ್ತಾ ಇದೆ. ಅದರ ಜೊತೆಗೆ ಲಿಂಗಾಯತ ಮತಗಳು ಕೂಡ ನಿರ್ಣಾಯಕ ಆಗಿರೋದ್ರಿಂದ ಚಾಮರಾಜನಗರ ಜೆಡಿಎಸ್ ಮೈತ್ರಿ ಆಗಿರುವ ಹಿನ್ನೆಲೆಯಲ್ಲಿ ಒಕ್ಕಲಿಗ ಮತಗಳು ಕೂಡ ಬಿಜೆಪಿಗೆ ಬರುವ ಸಾಧ್ಯತೆ ಹೆಚ್ಚಿದೆ. ದಲಿತ ಮತಗಳು ದಲಿತ ಮತಗಳನ್ನ ಸೆಳೆಯುವ ನಿಟ್ಟಿನಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ N Mahesh.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.